ಶಿವಾಜಿಯ ಇತಿಹಾಸ ಓದಿದಂತಹ ಬ್ರಿಟಿಷ್ ಅಧಿಕಾರಿ ರಾಬರ್ಟ್ ಕ್ಲೈವ್ ಹೇಳ್ತಾರೆ ಸ್ನೇಹಿತರೆ, ಶಿವಾಜಿ ಇನ್ನೊಂದು ಹತ್ತಿಪ್ಪತ್ತು ವರ್ಷ ಬದುಕಿದ್ದರೆ ನಾವು ಭಾರತದ ಮುಖವಷ್ಟೇ ಅಲ್ಲ, ಆ ಭಾರತದ ಕಡೆ ತಲೆ ಹಾಕಿಯೂ ಕೂಡ ಮಲಗುತ್ತಿರಲಿಲ್ಲ ಎಂದು ಹೇಳ್ತಾರೆ ಸ್ನೇಹಿತರೆ. ಒಂದು ದಿನ ಸುಭಾಷ್ ಚಂದ್ರ ಬೋಸರನ್ನು ಭೇಟಿ ಮಾಡಿದಂತಹ ಜರ್ಮನಿಯ ಅಡಾಲ್ಫ್ ಹಿಟ್ಲರ್ ಹೇಳ್ತಾರೆ, ನೇತಾಜಿ, ಬ್ರಿಟಿಷರನ್ನು ಹೊರಹಾಕಲು ನಿಮ್ಮ ದೇಶಕ್ಕೆ ಯಾವುದೇ ಹಿಟ್ಲರ್ನ ಅಗತ್ಯವಿಲ್ಲ. ನೀವು ನಿಮ್ಮ ಜನಕ್ಕೆ ಶಿವಾಜಿಯ ಇತಿಹಾಸದ ಬಗ್ಗೆ ನಿಮ್ಮ ಜನರಿಗೆ ತಿಳಿಸಿ, ಆಮೇಲೆ ಬ್ರಿಟಿಷರು ನಿಮ್ಮ ದೇಶವನ್ನು ಹೇಗೆ ಬಿಟ್ಟು ಹೋಗುವುದಿಲ್ಲವೋ ನೋಡೋಣ ಎಂದು ಜರ್ಮನಿಯ ಅಡಾಲ್ಫ್ ಹಿಟ್ಲರ್ ಭಾರತದ ಸುಭಾಷ್ ಚಂದ್ರ ಬೋಸ್ ಅವರಿಗೆ ಹೇಳ್ತಾರೆ ಸ್ನೇಹಿತರೆ. ಶಿವಾಜಿಯನ್ನು ಕೊಲ್ಲಲು ಹೋದಂತಹ ಶಹಿಸ್ತಾ ಖಾನ್ ತನ್ನ ಬೆರಳುಗಳನ್ನು ಕತ್ತರಿಸಿಕೊಂಡು ಬಂದಿದ್ದು ತಾವೆಲ್ಲರೂ ಕೂಡ ಇತಿಹಾಸದಲ್ಲಿ ಓದಿಯೇ ಇರುತ್ತೀರಿ. ಆ ವ್ಯಕ್ತಿ ಹೇಳ್ತಾನೆ, ಆ ದಿನ ಶಿವಾಜಿ ನನ್ನ ಬೆರಳುಗಳನ್ನು ಮಾತ್ರ ಕತ್ತರಿಸಲಿಲ್ಲ, ಜೊತೆಗೆ ನಾನು ನನ್ನಿಂದೇ ಎಲ್ಲ ಎನ್ನುವ ನನ್ನ ಒಳಗಿನ ಅಹಂಕಾರವನ್ನು ಕೂಡ ಕತ್ತರಿಸಿದರು ಮತ್ತು ನನ್ನ ಕನಸಿನಲ್ಲಿಯೂ ಕೂಡ ಶಿವಾಜಿಯನ್ನು ಭೇಟಿಯಾಗಲು ನಾನು ಹೆದರುತ್ತೇನೆ ಎಂದು ಶಹಿಸ್ತಾ ಖಾನ್ ಶಿವಾಜಿಯ ಕುರಿತು ಹೇಳುತ್ತಾರೆ ಸ್ನೇಹಿತರೆ. ಒಂದು ದಿನ ಔರಂಗಜೇಬ್ ನಮಾಜ್ ವೇಳೆ ದರ್ಗಾದಲ್ಲಿ ಹೋದಾಗ ಶಿವಾಜಿಯನ್ನು ಕುರಿತು ಅಲ್ಲಾನಿಗೆ ಕೇಳ್ತಾರೆ ಸ್ನೇಹಿತರೆ, ಯಾ ಅಲ್ಲಾ, ನೀವು ನನಗೆ ಎಂಥ ಶತ್ರುವನ್ನು ನೀಡಿದ್ದೀರಿ ಅಂದರೆ ಅವನು ನಿರ್ಭೀತ ವ್ಯಕ್ತಿ ಮತ್ತು ನೇರ ವ್ಯಕ್ತಿ. ಅವನು ಒಂದು ವೇಳೆ ತೀರಿ ಹೋದರೆ ದಯವಿಟ್ಟು ಅವನಿಗಾಗಿ ಸ್ವರ್ಗದ ಬಾಗಿಲುಗಳನ್ನು ತೆರೆದಿಡಿ, ಏಕೆಂದರೆ ವಿಶ್ವದ ಅತ್ಯುತ್ತಮ ಮತ್ತು ದೊಡ್ಡ ಹೃದಯದ ಯೋಧ ನಿಮ್ಮ ಬಳಿಗೆ ಬರುವನು ಮುಂದೊಂದು ದಿನ ಎಂದು ಔರಂಗಜೇಬ ನಮಾಜ್ ವೇಳೆ ತನ್ನ ಅಲ್ಲಾನನ್ನು ಕೇಳಿಕೊಳ್ಳುತ್ತಾನೆ ಸ್ನೇಹಿತರೆ.